ಹಾಸನದ ಜಾತ್ರೆಗೆ ಹತ್ತಾರು ಸಾವಿರ ಹಸ್ನದ ಎತ್ತುಗಳು ಹೋಗಿದ್ದವು. ಹಾಸನ ಹಾಸನ ಜಿಲ್ಲೆ ಗೊತ್ತಲ್ಲ, ಅದಕ್ಕೆ ಈ ಕಡೆ ಗಮನ ಎಲ್ಲಿ ಸಿಗೋಲ್ಲ ನಿಮಗೆಲ್ಲ ಹೇಳಿ. ಹಸ್ನದ ಜಾತ್ರೆಗೆ ಹತ್ತಾರು ಸಾವಿರ ಹಸ್ನದ ಎತ್ತುಗಳು ಹೋಗಿದ್ದವು. ಹಸ್ನದ ಜಾತ್ರೆಗೆ ಹತ್ತಾರು ಸಾವಿರ ಹಸ್ನದ ಎತ್ತುಗಳು ಹೋಗಿದ್ದವು. ಜನವರಿ ತಿಂಗಳಾಗ ಗನ್ವಾಗೆ ನಡೆದೈತೆ, ಜನವರಿ ತಿಂಗಳಾಗ ಗನ್ವಾಗೆ ನಡೆದೈತೆ ದನಗಳ ಪುರುಸೆ ಆ ಊರಿಗೆ. ಜನವರಿ ತಿಂಗಳಾಗ ಗನ್ವಾಗೆ ನಡೆದೈತೆ ದನಗಳ ಪುರುಸೆ ಆ ಊರಿಗೆ. ನಮ್ ಕೆಂದೋರಿ ಜೊತೆಗೊಂದು ಒಂದೋರಿ ಬೇಕಂತ, ನಮ್ ಕೆಂದೋರಿ ಜೊತೆಗೊಂದು ಒಂದೋರಿ ಬೇಕಂತ ಒಂದೂರ ಹಣ ತಗೊಂಡ್ ಪರ್ಸಿಗೋದೆ. ಕೆಂದೋರಿ ಜೊತೆಗೊಂದು ಒಂದೋರಿ ಬೇಕಂತ ಒಂದೂರ ಹಣ ತಗೊಂಡ್ ಪರ್ಸಿಗೋದೆ. ಬುದ್ಧಿನೇ ಉಂಡನು ಎದುರ್ದಕ್ ಹೋದಣ್ಣ. ಬುದ್ಧಿ ನೋಡಿದ್ರೆ ಹಳ್ಳೆಗೆ ಹಾ ಬುದ್ಧಿನೇ ಉಂಡನು ಎತ್ಕೊಳಕ್ ಹೋದಣ್ಣ ಯಾ ತಮ್ಮ ಯಾಕೆ ಬಿಡ್ಲಿ ಎಂಬಂಗಾತು. ಬುದ್ಧಿನೇ ಉಂಡನು ಎತ್ಕೊಳಕ್ ಹೋದಣ್ಣ ಯಾ ತಮ್ಮ ಯಾಕೆ ಬಿಡ್ಲಿ ಎಂಬಂಗಾತು. ಒಂದ್ಕಿನ್ನ ಒಂದೋರಿ ತಾರ್ಮ ಬಿಟ್ಟಿದ್ವಣ್ಣ, ಒಂದ್ಕಿನ್ನ ಒಂದೋರಿ ತಾರ್ಮ ಬಿಟ್ಟಿದ್ವಣ್ಣ ಯಾವ ಚಂದಾಗೈತಂತ ನೋಡಕ್ ಹೋದೆ. ಒಂದ್ಕಿನ್ನ ಒಂದೋರಿ ತಾರ್ಮ ಬಿಟ್ಟಿದ್ವಣ್ಣ ಯಾವ ಚಂದಾಗೈತಂತ ನೋಡಕ್ ಹೋದೆ. ಆರಲ್ಲಿಂದ ಓರಿತ್ತು, ಎಷ್ಟರಿಂದ ಎಷ್ಟರಿಂದ ಆರಲ್ಲಿಂದ ಓರಿತ್ತು ನೂರಕ್ಕೆ ಸಿಗ್ಬೋದಂತ ಧೈರ್ಯವಾಗಿ ಕೇಳ್ಬಿಟ್ಟೆ ಎತ್ತೋರ. ಆರಲ್ಲಿಂದ ಓರಿತ್ತು ನೂರಕ್ಕೆ ಸಿಗ್ಬೋದಂತ ಧೈರ್ಯವಾಗಿ ಕೇಳ್ಬಿಟ್ಟೆ ಎತ್ತೋರ. ಎತ್ನೂರ ಕೇಳಿದ್ರು ಹತ್ನೂರ ಅಂತ ಹೇಳ್ಬಿಟ್ರು. ಎಷ್ಟ್ನೂರು? ಎತ್ನೂರ ಕೇಳಿದ್ರು ಹತ್ನೂರ ಅಂತ ಹೇಳ್ಬಿಟ್ರು. ಮತ್ತೆಲ್ಲ ತಾಟ್ರಾಗ ಒಂದೆತ್ತಿಗೆ. ಎತ್ನೂರ ಕೇಳಿದ್ರು ಹತ್ನೂರ ಅಂತ ಹೇಳ್ಬಿಟ್ರು. ಮತ್ತೆಲ್ಲ ತಾಟ್ರಾಗ ಒಂದೆತ್ತಿಗೆ. ಒತ್ಮುಗ ತಿರ್ಗಾಡ್ದೆ ಕಟ್ ಕೂಡ ಸಿಗ್ಲಿಲ್ಲ. ಒತ್ಮುಗ ತಿರ್ಗಾಡ್ದೆ ಕಟ್ ಕೂಡ ಸಿಗ್ಲಿಲ್ಲ. ಎಲ್ಲಿ ಬಂದ ನೋಡ್ಕೊಂಡೆ ಇಟ್ಕೊಂಡಿದ್ದೆ. ಒತ್ಮುಗ ತಿರ್ಗಾಡ್ದೆ ಕಟ್ ಕೂಡ ಸಿಗ್ಲಿಲ್ಲ. ಎಲ್ಲಿ ಬಂದ ನೋಡ್ಕೊಂಡೆ ಇಟ್ಕೊಂಡಿದ್ದೆ. ಪಕೋಡ ತಿನ್ಕೊಂಡು ಪರಿಸರ ಸುತ್ತಾಡ್ದೆ, ಪಕೋಡ ತಿನ್ಕೊಂಡು ಪರಿಸರ ಸುತ್ತಾಡ್ದೆ ಫೌಜಿ ತಿನ್ಯಾಕಲ್ಲಿ ಪರಿಸರಗಳು. ಪಕೋಡ ತಿನ್ಕೊಂಡು ಪರಿಸರ ಸುತ್ತಾಡ್ದೆ ಫೌಜಿ ತಿನ್ಯಾಕಲ್ಲಿ ಪರಿಸರಗಳು. ಆ ವರ್ಷ ಬಂದದ್ರ ಆಟನೇ ಹಚ್ಚಿದ್ರು. ಏನ್ ಹೇಳ್ತಾರೋ? ಆ ವರ್ಷ ಬಂದದ್ರ ಆಟನೇ ಹಚ್ಚಿದ್ರು ಅದ್ ನೋಡ್ಬೇಕಂತಾನ ಅಲ್ಲಿಗೆ ಹೋದೆ. ಆ ವರ್ಷ ಬಂದದ್ರ ಆಟನೇ ಹಚ್ಚಿದ್ರು ಅದ್ ನೋಡ್ಬೇಕಂತಾನ ಅಲ್ಲಿಗೆ ಹೋದೆ. ಕಣ್ಬಿಟ್ಕೊಂಡ್ ಬಾಯ್ ಬಿಟ್ಕೊಂಡ್ ಬಾಳ್ ಮನೆ ನಿಂತಿದ್ದೆ. ಕಣ್ಬಿಟ್ಕೊಂಡ್ ಬಾಯ್ ಬಿಟ್ಕೊಂಡ್ ಬಾಳ್ ಮನೆ ನಿಂತಿದ್ದೆ. ಕಳ್ಳನ್ ಮಗ ಅವನ ಕಣ್ಕಟ್ಟವನೆ. ಕಣ್ಬಿಟ್ಕೊಂಡ್ ಬಾಯ್ ಬಿಟ್ಕೊಂಡ್ ಬಾಳ್ ಮನೆ ನಿಂತಿದ್ದೆ. ಕಳ್ಳನ್ ಮಗ ಅವನ ಕಣ್ಕಟ್ಟವನೆ. ಎಲ್ಲಿದ್ದ ಹೆಂಗ್ ಬಂದು, ಎಲ್ಲಿದ್ದ ಹೆಂಗ್ ಬಂದು ಎರಡ್ ಜೋಬು ಕತ್ತರಿಸಿ ಎಲ್ಲವನ್ನು ಹೊಡ್ಕೊಂಡು ಹೊರಟೋಗೇನೆ. ಎಲ್ಲಿದ್ದ ಹೆಂಗ್ ಬಂದು ಎರಡ್ ಜೋಬು ಕತ್ತರಿಸಿ ಎಲ್ಲವನ್ನು ಹೊಡ್ಕೊಂಡು ಹೊರಟೋಗೇನೆ. ಮೈಯೆಲ್ಲ ಹುಡುಕಿದ್ರೆ ಕಾಸೆಲ್ಲ ಜೋಬಾಗೆ, ಮೈಯೆಲ್ಲ ಹುಡುಕಿದ್ರೆ ಕಾಸೆಲ್ಲ ಜೋಬಾಗ ರಾತ್ರೆಲ್ಲ ಊಟದಂಗೆ ಅಲ್ಪಿದ್ದಿದ್ದೆ. ಮೈಯೆಲ್ಲ ಹುಡುಕಿದ್ರೆ ಕಾಸೆಲ್ಲ ಜೋಬಾಗ ರಾತ್ರೆಲ್ಲ ಊಟದಂಗೆ ಅಲ್ಪಿದ್ದಿದ್ದೆ. ನೀರು ಕೂಡ ಕುಡಿದಂಗೆ ಊರ್ ಬುದ್ರೆ ಸಾಕಂತ, ನೀರು ಕೂಡ ಕುಡಿದಂಗೆ ಊರ್ ಬುದ್ರೆ ಸಾಕಂತ ದಾರಿ ಹಿಡಿದಣ್ಣ ದೇವ್ ಊರ್ದಂಗೆ. ಮನೆ ಬಂದು ನಿಂತೀನಿ ಮಾತಾಡಕ್ ಉಸುರಿಲ್ಲ. ಮನೆ ಮುಂದೆ ನಿಂತೀನಿ ಮಾತಾಡಕ್ ಉಸುರಿಲ್ಲ. ಏನಂಬುತ್ತಾಳೇನೋ ನನ್ನ ಹೆಂಡತಿ. ಮನೆ ಮುಂದೆ ನಿಂತೀನಿ ಮಾತಾಡಕ್ ಉಸುರಿಲ್ಲ. ಏನಂಬುತ್ತಾಳೇನೋ ನನ್ನ ಹೆಂಡತಿ. ಓರಿ ತಂದಾನಂತ ಹೋಗ್ಲಿಂಗ ಮಾಡ್ಕೊಂಡು, ಓರಿ ತಂದಾನಂತ ಹೋಗ್ಲಿಂಗ ಮಾಡ್ಕೊಂಡು ಒಳಗಿಂದ ಓಡ್ ಬಂದು ನನ್ನ ಹೆಂಡತಿ. ಒಳಗೋಗಿ ನಾನು ಅವಳ ಒದರಾಟ ಕೇಳಾರ್ದೆ, ಒಳಗೋಗಿ ನಾನು ಅವಳ ಒದರಾಟ ಕೇಳಾರ್ದೆ. ಹೋಗಿದ್ದು ಹೋಗ್ಲಂತ ಕೇಳಿಲ್ಲ ಅವಳು, ಹೋಗಿದ್ದು ಹೋಗ್ಲಂತ ಕೇಳಿಲ್ಲ ಅವಳು. ಪರಕಿನ ತಂದಣ್ಣ ಪಟ ಪಟ್ಟೆ ಬಾರಿಸಿದಣ್ಣ, ಅಡ್ಕಿನ ತಂದಣ್ಣ, ಪಟ ಪಟ ಪಾಟ್ನ ತುಟಿ ಪಟ್ಟು ಕಂದಂಗೆ ತಪ್ಪಿದ್ದಣ್ಣ. ಆ ಊರಾಗಿರೋ ಮಂದೆಲ್ಲ ಗುಂಪಟ್ಟಿಗೆ ಬಂದನ್ನ, ಆ ಊರಾಗಿರೋ ಮಂದೆಲ್ಲ ಗುಂಪಟ್ಟಿಗೆ ಬಂದನ್ನ. ಪರ್ಶಗನ ತಂದನಂತ ಪರ್ರಾತದ್ರು. ಪರ್ಶು ಹೋಗಿ ಬಂದಣ್ಣ, ಪಾಕೆಟು ತಿಂದಣ್ಣ. ಪರ್ಶುಗಲಿ ಪಟ್ಟು ನಮ್ ದೇವರಾಣೆ, ಪರ್ಶುಗಲಿ ಪಟ್ಟು ನಮ್ ದೇವರಾಣೆ.